ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಈ ವಿಡಿಯೋದಲ್ಲಿ ಟಿ ಇ ಟಿ ಮತ್ತು G P S T R ಪರೀಕ್ಷೆಗಳಲ್ಲಿ ಸಮಾಜ ವಿಜ್ಞಾನವನ್ನು ಯಾವ ರೀತಿ ಓದಬೇಕು ಮತ್ತು ಅದರಲ್ಲಿ ಆಧಾರಗಳು, ಈ ದಿನ ತಗೊಂಡಿರುವಂಥ ಟಾಪಿಕ್ ಆಧಾರಗಳು, ಈ ಪಾಠದ ಮೇಲೆ ಯಾವ ರೀತಿ ಓದಬೇಕು ಮತ್ತು ಯಾವ ರೀತಿ ಪಾಯಿಂಟ್ಸ್ ಮತ್ತು ನೋಟ್ಸನ್ನು ಮಾಡ್ಬೇಕಂತೇಳಿ ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೋಡ್ರಿ, ಎಂಟನೇ ತರಗತಿಯ ಭಾಗ ಒಂದರಲ್ಲಿ ಇದು ಎರಡು ಸಾವಿರದ ಹದಿನಾಲ್ಕರ ಪಠ್ಯಪುಸ್ತಕ ಅದ್ರಿ. ನೀವು ಯಾವ ವರ್ಷದ ಪಠ್ಯಪುಸ್ತಕ ಓದಾಗತ್ತೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಿನ್ನೆ ಒಬ್ಬರು ಕಮೆಂಟನ್ನು ಮಾಡಿದರು, ವಿಜಯನಗರ ಮತ್ತು ಬಹುಮನಿ ಸಾಮ್ರಾಜ್ಯದ ಮೇಲೆ ಪಾಠದಲ್ಲಿ ಒಂದು ಸ್ವಲ್ಪ ಡೌಟ್ ಇದೆ ಅಂಥೇಳಿ. ನೋಡ್ರಿ, ಹದಿಮೂರು ನೂರ ಮೂವತ್ತಾರರಲ್ಲಿ ಮೊಹಮ್ಮದ್ ಶಾ ಏನು ಮಾಡ್ತಾನ್ರಿ, ಜಾಮಿಯಾ ಮಸೀದಿಯನ್ನು ನಿರ್ಮಾಣ ಮಾಡ್ತಾನೆ. ಅವರು ಬುಕ್ ಓದುವಾಗ ಒಂಬತ್ತನೇ ತರಗತಿಯಲ್ಲಿ ಮತ್ತೆ ಮುಂದುವರೆದು ವಾಸ್ತುಶಿಲ್ಪದೊಳಗೆ ಅದೇ ಮತ್ತು ಜಾಮಿಯಾ ಮಸೀದಿಯನ್ನು ಒಂದನೇ ಅಲಿ ಆದಿಲ್ ಶಾ ನಿರ್ಮಾಣ ಮಾಡ್ತಾನ ಅಂಥೇಳಿ ಅದಂತ ಅವ್ರಿಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಯದ ಅಂಥೇಳಿ ಕಮೆಂಟ್ ಮಾಡಿದ್ರಿ. ಈ ವಿಡಿಯೋದೊಳಗೆ ಅದಕ್ಕೆ ಕೂಡ ನಾನು ಆನ್ಸರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಹದಿಮೂರು ನೂರ ಅರವತ್ತೇಳರಲ್ಲಿ ಮೊಹಮ್ಮದ್ ಶಾ ಏನು ಮಾಡ್ತಾನ್ರಿ, ಜಾಮಿಯಾ ಮಸೀದಿಯನ್ನು ನಿರ್ಮಾಣ ಮಾಡ್ತಾನೆ. ಅವ್ರೊಂದು ಸ್ವಲ್ಪ ಏನು ಕನ್ಫ್ಯೂಸ್ ಮಾಡ್ಕೊಂಡಾರ ಅಂದ್ರಿ. ಅದು ಇನ್ನೊಂದು ಜುಮ್ಮಾ ಮಸೀದಿ ಅಂಥೇಳಿ ನಮ್ಮ ವಿಜಯಪುರದೊಳಗದ, ಎಲ್ಲರೂ ನೋಡ್ರಿ ಕಾಣ್ತದ. ನೋಡ್ರಿ, ಅದನ್ನು ಹದಿನೈದು ನೂರ ಅರವತ್ತೈದರಲ್ಲಿ ಒಂದನೇ ಅದಿ ಅಲಿ ಆದಿಲ್ ಶಾ ಏನು ಮಾಡ್ತಾನೆ ರೀ, ಜುಮಾ ಮಸೀದಿಯನ್ನು ನಿರ್ಮಾಣ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ ರೀ. ಇವೆರಡು ಒಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಾರ್ರಿ ಅವರು. ನೋಡ್ರಿ, ಕ್ಲಿಯರ್ ಮಾಡ್ಕೋರಿ. ಹದಿಮೂರು ನೂರ ಅರವತ್ತೇಳರಲ್ಲಿ ಮೊಹಮ್ಮದ್ ಶಾ ಏನು ಮಾಡ್ತಾನೆ ರೀ, ಜಾಮಿಯಾ ಮಸೀದಿಯನ್ನು ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್ ಹದಿನೈದು ನೂರ ಅರವತ್ತೈದರಲ್ಲಿ ಒಂದನೇ ಅಲಿ ಆದಿಲ್ ಶಾ ಜುಮ್ಮಾ ಮಸೀದಿಯನ್ನು ಅದರ ಕಾರ್ಯವನ್ನು ನಿರ್ಮಾಣ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ. ಈ ವಿಡಿಯೋದ ಮೂಲಕ ಅವ್ರ ಡೌಟ್ ಕ್ಲಿಯರ್ ಆಯ್ತಂತ ಅನ್ಕೋತೀನಿ. ಆಲಿಕಂದ್ರೆ ಮತ್ತೆ ಕಮೆಂಟ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಾನು. ನೋಡ್ರಿ, ಈ ವಿಡಿಯೋದಲ್ಲಿ ಆಧಾರಗಳ ಪಾಠವನ್ನು ಯಾವ ರೀತಿ ಓದಬೇಕು, ಅತಿ ಹೆಚ್ಚು ಅಂಕಗಳನ್ನು ನಾವು ಗಳಿಸ್ಬೇಕಂದ್ರೆ ಸಮಾಜ ವಿಜ್ಞಾನದಲ್ಲಿ ಯಾವ ರೀತಿ ಓದ್ಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ತಿಳ್ಕೊಳ್ಳಂಬ್ರಿ. ಒಂದು ಸ್ವಲ್ಪ ಏನಾರ ಕಮ್ಮಿ ನಿಮ್ಗೆ ಡೌಟ್ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮೂಲಕ ನೀವು ತಿಳಿಸ್ಬೋದು, ಅದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ ನಾನು. ನೋಡ್ರಿ, ಇದರಲ್ಲಿ ಆಧಾರಗಳು ಎಲ್ಲರೂ ಆಧಾರ ಪಾಠದ ಮೇಲೆ ಓದಿರಂತ ಅನ್ಕೋತೀನಿ ನಾನು ಈ ಆಧಾರ ಪಾಠದ ಮೇಲೆ. ಯಾಕಂದ್ರೆ ಟಿ ಇ ಟಿ ಒಳಗೆ G P S T R ಒಳಗೆ ಫಸ್ಟ್ ಸಿಲೆಬಸ್ ಒಳಗೆ ಬರುವಂಥ ಟಾಪಿಕ್ ಯಾವುದಂದ್ರೆ ಆಧಾರಗಳು. ಇದ್ರ ಮೇಲೆ ನಿಮಗೆ ಕಂಪಲ್ಸರಿ ಎರಡೆಲ್ಲ ಹಾಂ ಎರಡು ಎರಡು ಪ್ರಶ್ನೆಗಳು ಅಂತ ಕಂಪಲ್ಸರಿ ಬಂದೇ ಬರ್ತಾವ್ರಿ. ಒಂದು ವಿವರಣಾತ್ಮಕ ರೂಪದೊಳಗೆ ಜಿ ಪಿ ಎಸ್ ಟಿ ಒಳಗೆ ಕೇಳ್ಬೋದು, ಮತ್ತು ಟಿ ಇ ಟಿಯಲ್ಲಿ ಬಹು ಆಯ್ಕೆ ಪ್ರಶ್ನೋತ್ತರ ಒಳಗೆ ಬರ್ಬೋದು. ಇದು ಕಂಪಲ್ಸರಿ ಈ ಪಾಠವನ್ನು ಒಂದು ನಾಲ್ಕು ಸಲಾರೆ ನೀವು ಓದ್ಕೋಬೇಕ್ರಿ. ನೋಡ್ರಿ, ಫಸ್ಟ್ ನಮ್ಮ ಆಧಾರಗಳು ಪಾಠ ಓದಾಗತ್ತೀವಂದ್ರೆ ನಾವು ಆಧಾರ ಎಂದರೇನು, ಆಧಾರ ಎದಕ್ಕೆ ಯೂಸ್ ಆಗುತ್ತೆ, ಎದಕ್ಕೆ ಉಪಯೋಗ ಅದ ಅನ್ನೋದನ್ನು ತಿಳ್ಕೊಬೇಕ್ರಿ. ಇಲ್ಲಿ ನೋಡ್ರಿ, ಫಸ್ಟ್ ಏನು ಕೊಟ್ಟಾರೆ, ಆಧಾರಗಳು ಏಕೆ ಬೇಕು ಮತ್ತು ಆಧಾರಗಳು ಎಂದರೇನು ಅಂತ ಹೇಳಿ ಕೊಟ್ಟಾರೆ ಎನ್ನುವ ಪ್ರಶ್ನೆಗೆ ಬಹಳ ಮುಖ್ಯವಾದದ್ದು ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದ ಮೂಲ ಸಾಮಗ್ರಿಗಳನ್ನು ನಾವು ಆಧಾರ ಅಂತ ಹೇಳಿ ಕರಿತೀವಿ. ಇದು ಎಲ್ಲರಿಗೂ ಗೊತ್ತಿರ್ಬೇಕ್ರಿ. ಫಸ್ಟ್ ಆಧಾರ ಎಂದ್ರೇನು ನಮಗೆ ಗೊತ್ತಿರ್ಬೇಕ್ರಿ. ಅಂದ್ರೆ ಸಮಾಜ ವಿಜ್ಞಾನವನ್ನಕ್ಕ ಓದಾಕ ಇನ್ನೂ ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲಲ್ಲ, ಯಾರು ಬಿಗಿನರ್ಸ್ ಅದಾರ, ಯಾವ ರೀತಿ ಓದ್ಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ಸರಳವಾಗಿ ತಿಳ್ಕೊಬೋದು. ಏನೂ ಬರಲ್ರಿ ನಮಗೆ ತಿಳಿಯವಲ್ತ್ರಿ ಅನ್ನೋರು ಕೂಡ ಸರಳಾಗಿ ಓದಿ ಟಿ ಇ ಟಿಯನ್ನು ಮೊದಲ ಎಕ್ಸಾಮ್ ಟೀಚರ್ ಆಗೋ ಕನಸು ಯಾರಿಗೆಲ್ಲ ಅದ ಫಸ್ಟ್ ಟಿ ಇ ಟಿ ಆಗ್ಬೇಕ್ರಿ. ಇನ್ನು ಯಾರ್ದೆಲ್ಲ ಟಿ ಇ ಟಿ ಆಗಿಲ್ಲಲ್ಲ ಈಗನ ಓದಕ್ಕೆ ಸ್ಟಾರ್ಟ್ ಮಾಡಿರಿ. First T E T notification ಆತಂದ್ರೆ ಅದು ಮಾಡಿಕೊಂಡು next G P S T R ಕೂತ್ಕೊಂಡು ನಿಮ್ಮ ಕನಸಿನ ಜಾಬನ್ನು ನೀವು ಹಿಡಿಬೋದು. ನೋಡ್ರಿ, ಆಧಾರಗಳು ಎಂದರೇನು ಫಸ್ಟ್ ನೀವು ತಿಳ್ಕೊಬೇಕ್ರಿ. ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದ ಮೂಲ ಸಾಮಗ್ರಿಗಳನ್ನು ನಾವು ಆಧಾರ ಅಂಥೇಳಿ ಕರಿತೀವ್ರಿ. ಏನೇನು ಓದಬೇಕು ಮತ್ತು ಎಲ್ಲಾನು ಓದ್ಕೋತ ಕೂಡುದಲ್ರಿ. ಆದ ಅಂದ್ರೆ ಇಮ್ ಫಸ್ಟ್ ಟೈಮ್ ಓದೋರು ಎಲ್ಲಾನು ಪುಟ ಪಾಠವನ್ನು ಚೆನ್ನಾಗಿ ಎಲ್ಲ ಫಸ್ಟಿಂದ ಹಿಡಿದು ಎಂಡ್ ತನಕ ಓದ್ಬೇಕ್ರಿ. ಆದರೆ ಎರಡೆರಡು ಸಲ ರಿವಿಷನ್ ಮಾಡೋರು ಏನು ಮಾಡ್ಬೇಕ್ರಿ, ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಷ್ಟೆ, ಕೀ ಪಾಯಿಂಟ್ಸ್ ಅಷ್ಟೆ ಓದ್ಕೋತ ಹೋಗ್ಬೇಕ್ರಿ.
ನೋಡ್ರಿ, ನೆಕ್ಸ್ಟ್ ಇವುಗಳು ಆಯಾ ಆಯಾ ಕಾಲಮಾನದ ಬದುಕಿನ ವಿವಿಧ ಆಯಾ ಆಯಾಮಗಳ ಬಗೆಗೆ ವಿವರಗಳನ್ನು ನೀಡುತ್ತವೆ. ಆಧಾರಗಳು ಗತಿಸಿ ಹೋದ ಸಂಗತಿಗಳನ್ನು ಗಳಿಗೆ ಸಂಬಂಧಿಸಿದಂಥ ಆಧಾರಗಳಿಗೆ ವಿವರವಾದ ಮಾಹಿತಿಯನ್ನು ಏನು ನೀಡ್ತಾವಪ್ಪ ಅಂದರೆ ನಾವು ಆಧಾರಗಳ ಮೂಲಕ ಇತಿಹಾಸವನ್ನು ಓದಾಕ ಈಸಿ ಆಗ್ತದ್ರಿ. ಎಲ್ಲರಿಗೂ ನಮಸ್ಕಾರ ರೀ. ನೋಡ್ರಿ, ಇದಿಷ್ಟು ಓದಿದ ತಕ್ಷಣ ನಿಮಗೆ ಇದು ನೀವು ಮೂರನೇ ಸಲ ಓದಾಕತ್ತೀರಿ, ಎರಡನೇ ಸಲ ಓದಾಕತ್ತೀರಿ ಅಂದ್ರೆ ಇದ್ರೊಳಗೆ ಒಂದು ಸ್ವಲ್ಪ ಪಾಯಿಂಟ್ಸನ್ನು ನೀವು ಬಿಡಬಹುದು, ಲೈನ್ಗಳನ್ನು ಬಿಟ್ಟು ಮುಂದೆ ಈ ಬಾಕ್ಸಲ್ಲಿ ಇರ್ತದಲ್ರಿ, ಈ ಬಾಕ್ಸಲ್ಲಿರೋದನ್ನು ಓದೋದು ಭಾಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಬಾಕ್ಸ್ ಒಳಗಿನ ಕ್ವಶನ್ ಡೈರೆಕ್ಟ್ ನಿಮ್ಮ ಎಕ್ಸಾಮ್ ಒಳಗೆ ಕೇಳಿಬಿಟ್ಟಿರ್ತಾರೆ. ಈ ಬಾಕ್ಸ್ ಏನು ಬಿಡ್ರಿ ಅಂತ ಹೇಳಿ ಇಗ್ನೋರ್ ಮಾಡಿರ್ತಾರೆ ಒಂದು ಸ್ವಲ್ಪ ಸ್ವಲ್ಪ ಜನ. ಈ ಬಾಕ್ಸ್ ಒಳಗಿಂದ ಕಂಪಲ್ಸರಿ ಓದ್ಬೇಕ್ರಿ. ಇದ್ರಾನು ಬಹಳಷ್ಟು ಪ್ರಶ್ನೆಗಳು ಟಿ ಇ ಟಿಗೆ G P S T R ಆಗ ಡೈರೆಕ್ಟ್ ಬಂದಂಥ ಉದಾಹರಣೆಗಳು ಅದಾವ್ರಿ. ನೆಕ್ಸ್ಟ್ ವಿಡಿಯೋದೊಳಗೆ ಬೇಕಾದ್ರೆ ನಾನು ಅದು ತೋ ನಿಮಗೆ ತೋರಿಸ್ತೀನಿ, ಯಾವ ಬಾಕ್ಸ್ ಒಳಗಿಂದ ಯಾವ ರೀತಿ ಪ್ರಶ್ನೆಗಳು ಎಕ್ಸಾಮ್ ಒಳಗೆ ಬಂದಾವ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಹಾಂ, ಈ ಬಾಕ್ಸನ್ನು ಕಂಪಲ್ಸರಿ ಎಲ್ಲರೂ ಓದ್ಕೋಬೇಕ್ರಿ. ನೆಕ್ಸ್ಟ್ ಫಸ್ಟ್ ಆಧಾರ ಅಂದ್ರೆ ಓದ್ಕೊಂಡ್ರಿ, ಅದು ಎದಕ್ಕೂ ಉಪಯೋಗ ಅಂತ ಅನ್ನೋದನ್ನು ನೋಡ್ಕೊಂಡ್ರಿ. ನೆಕ್ಸ್ಟ್ ಈ ಬಾಕ್ಸನ್ನು ಓದ್ಕೊಂಡ್ರಿ. ಈ ನೋಡ್ರಿ, ಇಲ್ಲಿ ಹಿಂದಿನ ತಲೆಮಾರುಗಳು ಬಿಟ್ಟು ಹೋಗಿರುವ ವ್ಯವಸಾಯಕ್ಕೆ ವ್ಯವಸಾಯಕ್ಕೆ ಸಂಬಂಧಿಸಿದ ಪರಿಕರಗಳು, ದೇವಾಲಯಗಳು, ಇತರೆ ಬಗೆಗಿನ ಬಗೆಯ ಧಾರ್ಮಿಕ ಕಟ್ಟಡಗಳು, ಕೋಟೆಗಳು, ಶಾಸನಗಳು, ನಾಣ್ಯಗಳು, ವಿವಿಧ ಬಗೆಯ ಆಯುಧಗಳು, ಲಿಖಿತ ಸ್ವರೂಪದ ವಿವಿಧ ದಾಖಲೆಗಳು, ಕೃತಿಗಳು, ಮೌಖಿಕ ಪರಂಪರೆಗಳು, ಇವೆಲ್ಲವೂ ಏನಪ್ಪಾ ಅಂದರೆ ಇತಿಹಾಸದ ರಚನೆಗೆ ಪ್ರಮುಖವಾದ ಆಧಾರಗಳು ಆಗ್ತಾವ್ರಿ. ನೋಡ್ರಿ, ಇದು ಏನ್ರಿ ನೀವು ಇದೇ ಓದಾಕತ್ತೀರಿ, ಬೋರ್ ಆಗ್ತದಲ್ರಿ. ಒಂದ್ಸಲ ಮೊಬೈಲ್ ಹೆಂಗಂದ್ರೆ ಯೂಸ್ ಮಾಡ್ತಿರ್ತೀರಿ, ಅದನ್ನು ನೋಡ್ಕೋತ ಓದ್ಕೋತ ನಾವು ಓದ್ತಿರ್ತೀವಲ್ಲ, ನೀವು ಕೂಡ ಇನ್ನೊಮ್ಮೆ ಓದ್ಕೋಬೋದು. ಅದು ಮಾಡೋದ್ರ ಮೂಲಕ ನೀವು ರಿವಿಷನ್ ಕೂಡ ಆಗತ್ರಿ ಈ ಕ್ಲಾಸ್ ಒಳಗೆ. ನೋಡ್ರಿ, ಇತಿಹಾಸಕ್ಕೆ ಇತಿಹಾಸ ರಚನೆ ಆಧಾರಗಳು ಏನಪ್ಪಾ ಅಂದರೆ ಕೋಟೆಗಳು, ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಲಿಖಿತದಲ್ಲಿರುವಂಥ ಕೃತಿಗಳು, ಇವೆಲ್ಲ ನೋಡ್ರಿ ಆಧಾರಗಳಾಗ್ತಾವ್ರಿ ಇತಿಹಾಸಕ್ಕೆ. ನೆಕ್ಸ್ಟ್ ನೋಡ್ರಿ, ನೀವು ನೋಟ್ಸನ್ನು ಯಾವ ರೀತಿ ಮಾಡ್ಬೇಕಂದ್ರೆ ಜಸ್ಟ್ ಫಸ್ಟ್ ಆಧಾರಗಳು ಅಂದ್ರೆ ಒಂದು ಕಡೆ ಬರ್ದಿಡ್ರಿ. ನೆಕ್ಸ್ಟ್ ಇತಿಹಾಸಕ್ಕೆ ಪ್ರಮುಖವಾದ ಆಧಾರಗಳು ಒಂದು ಒಂದು ಪಾಯಿಂಟ್ ಮಾಡ್ರಿ. ನೆಕ್ಸ್ಟ್ ಬರುವಂಥದ್ದೇ ಇಂಪಾರ್ಟೆಂಟ್ ಟಾಪಿಕ್ ನೋಡ್ರಿ, ಆಧಾರಗಳ ಪ್ರಕಾರಗಳು. ಇದು ನೋಡ್ರಿ G P S T R ಒಳಗೆ ನಿಮಗೆ ಡೈರೆಕ್ಟ್ ಮೂರು ನಾಲ್ಕು ಅಂಕಕ್ಕೆ ಕೇಳ್ಬಿಡ್ತಾರ್ರಿ. ಆಧಾರಗಳ ಪ್ರಕಾರಗಳನ್ನು ವಿವರಣೆಯಾಗಿ ಬರೀರತ್ತಂದಾಗ ಹಿಂಗೆಲ್ಲ ಹಿಂಗೆ ಪಾಯಿಂಟ್ಸ್ ಮಾಡಿ ಈ ರೀತಿ ಚಾರ್ಟನ್ನು ಮಾಡ್ಕೊಂಡು ಕೂಡ ಬರಿಬೋದು ನೀವು ಎಕ್ಸಾಮ್ ಒಳಗೆ. ಹಿಂಗೆ ಮ್ಯಾಲೆ ಆಧಾರಗಳಂತ ಹಾಕಿ ಅದ್ರೊಳಗೆ ಹಿಂಗೆ ಹಿಂಗೆ ಮಾಡಿ ಈ ರೀತಿ ಚಾರ್ಟ್ ಮೂಲಕ ಮಾಡೋದ್ರಿಂದ ಆನ್ಸರ್ ಬಹಳಷ್ಟು ಅಂಕಗಳು ಸಿಗಾಕ ಚಾನ್ಸ್ ಇರುತ್ತೆ ರೀ ಅಲ್ಲಿ. ನೋಡ್ರಿ, ಸಾ ಆಧಾರಗಳ ಪ್ರಕಾರಗಳು, ಅದರಲ್ಲಿ ಪ್ರಮುಖವಾಗಿ ಬರುವಂತಹ ಆಧಾರಗಳು ಯಾವಂದ್ರೆ ನೋಡ್ರಿ, ಸಾಹಿತ್ಯಿಕ ಆಧಾರಗಳು, ಪ್ರಾಕ್ತನ ಆಧಾರಗಳು, ಮೌಖಿಕ ಆಧಾರಗಳು ಹಾಗೂ ಐತಿಹ್ಯಗಳು. ನೋಡ್ರಿ, ಸಾಹಿತ್ಯಿಕ ಆಧಾರಗಳ ವಿಧಗಳು, ಅದರಲ್ಲಿ ಬರುವಂಥ ಮತ್ತೆ ವಿಧಗಳು ಬರ್ತಾವ್ರಿ, ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ. ನೋಡ್ರಿ, ಇದನ್ನ ಸ್ವಲ್ಪ ನೆನ್ಪಿಡ್ಬೇಕ್ರಿ, ವಿವರಣಾತ್ಮಕ ಬರ್ಯಾಕು ಯೂಸ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ಬಹು ಆಯ್ಕೆ ಒಳಗೂ ಕೂಡ ಕೇಳ್ಬೋದು ನಿಮಗೆ. ನೋಡ್ರಿ, ಸಾಹಿತ್ಯ ಆಧಾರ ಪ್ರಾಕ್ತನ ಆಧಾರ, ಮೌಖಿಕ ಆಧಾರ. ಸಾಹಿತ್ಯ ಆಧಾರದಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ. ಇದು ಎಲ್ಲರೂ ಈಸಿಯಾಗಿ ನೆನ್ಪಿಡುವಂಥದ್ದು. ಓದಿರಿ ಭಾಳ ಸಲ, ಜಸ್ಟ್ ರಿವಿಷನ್ ಟೈಪ್ ನೋಡ್ರಿ ಬೇಕಾದ್ರೆ. ಸಾಹಿತ್ಯ ಆಧಾರಗಳಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ. ನೆಕ್ಸ್ಟ್ ಪ್ರಾಕ್ತನ ಆಧಾರದೊಳಗೆ ಬರುವಂಥದ್ದು ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಉತ್ಖನನಗಳು, ಭೂ ಉತ್ಖನನಗಳು. ನೋಡ್ರಿ, ಅದರಲ್ಲಿ ನಾವು ಫಸ್ಟ್ ಏನು ನೋಡೋಮಂದ್ರೆ ಸಾಹಿತ್ಯ ಆಧಾರಗಳು ನೋಡೋಣ. ಸಾಹಿತ್ಯ ಆಧಾರಗಳಲ್ಲಿ ಬರುವಂತಹ ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯದ ಬಗ್ಗೆ ಇದ್ರೊಳಗೆ ಚೆನ್ನ ತಿಳ್ಕೊಳಮ್ರಿ. ಮತ್ತೆ G P S T R ಅಲ್ಲಿ ನಿಮಗೆ ಯಾವ ರೀತಿ ಪ್ರಶ್ನೆ ಬರ್ಬೋದಂದ್ರೆ, ದೇಶೀಯ ಸಾಹಿತ್ಯ ಇದರ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ ಅಂತ ಹೇಳಿ ಕೇಳಿದ್ರೆ ನೀವು ದೇಶೀಯ ಸಾಹಿತ್ಯ ಎಂದ್ರೇನು ಫಸ್ಟ್ ಬರಿಬೇಕ್ರಿ. ಮತ್ತೆ ಅದರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಬರ್ಕೋತ ಹೋದ್ರೆ ಆನ್ಸರ್ ಚಂದ ಇರ್ತದೆ ನೋಡ್ರಿ. ಸಾಹಿತ್ಯ ಆಧಾರ ಹಂಗಂದ್ರೆ ಏನು ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕ್ರಿ. ಲಿಖಿತ ರೂಪದ ಸಾಹಿತ್ಯವನ್ನು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಎಂಬುದಾಗಿ ವಿಂಗಡಿಸಬಹುದು. ನೋಡಿ, ಸಾಹಿತ್ಯದಲ್ಲಿ ನಾವು ಲಿಖಿತ ರೂಪದ ಸಾಹಿತ್ಯವನ್ನ ದೇಶೀಯ ಸಾಹಿತ್ಯ, ವಿದೇಶಿ ಗುರುತಿಸ್ತೀವ್ರಿ. ಸಾಹಿತ್ಯದೊಳಗೆ ಮಸ್ ಮತ್ತೆ ಅದರಲ್ಲಿ ಲಿಖಿತ ಲಿಖಿತ ಬರ್ತದೆ. ಆಯಾ ಕಾಲಘಟ್ಟಗಳನ್ನು ಲಿಖಿತ ಸಾಹಿತ್ಯವನ್ನು ಕಟ್ಟಿಕೊಡುತ್ತದೆ. ಅವು ನೇರವಾಗಿ ಚರಿತ್ರೆಯನ್ನು ನಿಖರವಾಗಿ ಹೇಳದಿದ್ದರೂ ಅವುಗಳು ತುಂಬ ಕಾಲ ಕಾಲಘಟ್ಟದ ಚರಿತ್ರೆಯನ್ನು ಪ್ರತಿಬಿಂಬಿಸುತ್ತವೆ. ವಿವಿಧ ಬಗೆಯ ವಿಶ್ಲೇಷಣೆಗಳ ಮೂಲಕ ಸಾಹಿತ್ಯಗಳು ಕಟ್ಟಿಕೊಡುವ ಸತ್ಯಗಳನ್ನು ಇತಿಹಾಸಕಾರರು ವಿಶ್ಲೇಷಿಸುತ್ತಾರೆ. ನೋಡ್ರಿ, ಸಾಹಿತ್ಯ ಅದರ ಬಗ್ಗೆ ಒಂದು ಸ್ವಲ್ಪ ಓದಿ, ಇದ್ರ ಬಗ್ಗೆ ನಿಮಗೆ ಪಾಯಿಂಟ್ಸ್ ಮಾಡೋದು ಬ್ಯಾಡ್ರಿ, ನಮಗೇನು ಓದಿದ್ರೆ ತಿಳಿತದ್ರಿ ಅನ್ನೋರು ಇದ್ರೆ ಪಾಯಿಂಟ್ಸನ್ನು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೋಟ್ಸ್ ಮಾಡ್ಕೋತ ಹೋಗುವಾಗ ಹೇಳಾಕತ್ತೀನಿ ರೀ ನಾ. ಫಸ್ಟ್ ಆಧಾರಗಳ ಒಳಗೆ ಆಧಾರಗಳು ವಿಧಗಳು ಫಸ್ಟ್ ಬರ್ಕೋಬೇಕ್ರಿ. ಅದ್ರೊಳಗೆ ಬರುವಂಥ ಸಾಹಿತ್ಯ ಆಧಾರದೊಳಗೆ ಬರುವಂಥ ದೇಶ ಸಾಹಿತ್ಯ, ವಿದೇಶ ಸಾಹಿತ್ಯ ಅಂತ ಬರ್ಕೋಬೇಕ್ರಿ. ನೆಕ್ಸ್ಟ್ ಸಾಹಿತ್ಯ ಆಧಾರದೊಳಗೆ ದೇಶೀಯ ಸಾಹಿತ್ಯ ಫಸ್ಟ್ ಬಂತ್ರಿ. ದೇಶೀಯ ಸಾಹಿತ್ಯ ಎಂದರೇನು ಫಸ್ಟ್ ನಮ್ಗೆ ಗೊತ್ತಿರ್ಬೇಕ್ರಿ. ಹ್ಞೂ ಬಿಗ್ನರ್ಸ್ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಓದೋರಿಗೆ ಟಫ್ ಅನಿಸ್ತಿರ್ತದೆ. ಇದು ಇನ್ನೂ ಭಾಳ ಟಫ್ ಇಲ್ರಿ. ಸಮಾಜ ವಿಜ್ಞಾನ ಎಲ್ಲ ಪುಸ್ತಕಗಳನ್ನು ಒಂದು ಐದೈದು ಸಲ ರಿವಿಷನ್ ಮಾಡಿಬಿಟ್ರೆ ಭಾಳ ಈಸಿ ಆಗ್ತದೆ ರೀ. ಎಕ್ಸಾಮ್ ಒಳಗೆ ವಿವರಣೆ ವಿವರಣಾತ್ಮಕ ಉತ್ತರಗಳನ್ನು ಬರೀ ಬರಿಬೋದು. ಮತ್ತು ಬಹು ಆಯ್ಕೆ ಪ್ರಶ್ನೋತ್ತರಗಳಿಗೂ ಕೂಡ ನೀವು ಆನ್ಸರನ್ನು ಮಾಡ್ಬೋದು. ದೇಶೀಯ ಸಾಹಿತ್ಯ ನೋಡ್ರಿ, ಭಾರತೀಯರಿಂದಲೇ ರಚನೆಯಾಗಿರುವ ಸಾಹಿತ್ಯವನ್ನು ನಾವು ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ ನೋಡ್ರಿ. ಹ್ಞೂ ಈಸಿ ಆದ್ರಿ. ಭಾರತೀಯರಿಂದ ರಚನೆಯಾಗಿರುವಂತಹ ಸಾಹಿತ್ಯವನ್ನು ನಾವು ಭಾ ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಬರಹದ ರೂಪವನ್ನು ಪಡೆದಿರುವ ಎಲ್ಲ ಭಾರತೀಯ ಭಾಷೆಗಳಲ್ಲೂ ಈ ಸಾಹಿತ್ಯವನ್ನು ಕಾಣುತ್ತೇವೆ. ಯಾವ್ಯಾವ ಭಾಷೆಗಳು ಅನ್ನೋದನ್ನು ಒಂದು ಸ್ವಲ್ಪ ಕ್ಲಿಯರಾಗಿ ಚೆಂದಾಗಿ ಓದ್ಕೋಬೇಕ್ರಿ ನೋಡ್ರಿ. ಸಂಸ್ಕೃತ, ಪ್ರಾಕೃತ, ಕನ್ನಡ, ತಮಿಳು, ತೆಲುಗು, ಮರಾಠಿ ಮುಂತಾದ ಎಲ್ಲ ಭಾರತೀಯ ಭಾಷೆಗಳು ಈ ಬ ಈ ಬಗೆಯ ಶ್ರೀಮಂತ ಸಾಹಿತ್ಯ ಪರಂಪರೆಯನ್ನು ಹೊಂದಿವೆ. ಇದಿಷ್ಟ ಆದ ತಕ್ಷಣ ಎಲ್ಲ ಈ ದೇಶೀಯ ಸಾಹಿತ್ಯಗಳು ಎಂದರೇನು ಮತ್ತು ಅದು ಯಾವ ಭಾಷೆಯಲ್ಲಿವೆ ಅಂತ ತಿಳ್ಕೊಂಡ ತಕ್ಷಣ ಏನು ಬರ್ತದಪ್ಪ ಅಂದರೆ, ಆ ಸಾಹಿತ್ಯಗಳು ಯಾರು ಬರ್ದಾರ, ಯಾವ ಸಾಹಿತ್ಯ, ಅದರ ಹೆಸರೇನು ಅನ್ನೋದು ಕೂಡ ನಿಮ್ಗೆ ಪ್ರಶ್ನೆ ಬರಬಹುದು ನೋಡ್ರಿ.
ಅರ್ಥಶಾಸ್ತ್ರ, ಅರ್ಥಶಾಸ್ತ್ರ ಯಾರು ಬರ್ದಾರ ಕಮೆಂಟ್ ಮೂಲಕ ತಿಳಿಸ್ರಿ. ಅರ್ಥಶಾಸ್ತ್ರ ಹಾಲನ ಗಾಥಾ ಸಪ್ತಸತಿ, ಬಾಣಭಟ್ಟನ ಹರ್ಷಚರಿತ್ರೆ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸೋ, ಪಂಪನ ವಿಕ್ರಮಾರ್ಜುನ ವಿಜಯ, ಸಂಗಮ್ ಸಾಹಿತ್ಯ, ಬೌದ್ಧ ಸಾಹಿತ್ಯಗಳಾದ ತ್ರಿಪಿಟಕಗಳು, ಅಮೋಘ ವರ್ಷನ ಆಸ್ಥಾನದಲ್ಲಿದ್ದ ಶ್ರೀ ವಿಜಯ ಏನು ಬರೀತಾರಂದ್ರೆ ಕವಿರಾಜ ಮಾರ್ಗ ಇತ್ಯಾದಿ ಇಲ್ಲಿ ಹೆಸರಿಸಬಹುದು. ದೇಶೀಯ ಸಾಹಿತ್ಯಗಳು ಯಾವುವು ಅಂಥೇಳಿ, ಅಂದರೆ ದೇಶೀಯ ಸಾಹಿತ್ಯ ಬಗ್ಗೆ ನಿಮಗೆ G P S T R ಒಳಗೆ ಕೇಳಿದ್ರೆ ಅದ್ರ ಬಗ್ಗೆ ಫಸ್ಟ್ ದೇಶೀಯ ಸಾಹಿತ್ಯ ಎಂದರೇನು ಬರೀಬೇಕು. ನೆಕ್ಸ್ಟ್ ಅದರಲ್ಲಿ ಕಂಡು ಬರುವಂತಹ ಯಾವ್ಯಾವ ಸಾಹಿತ್ಯಗಳು ಯಾರು ಬರ್ದಾರ ಅನ್ನೋದನ್ನು ಒಂದು ಕಡೆ ಚೆಂದಾಗಿ ಲಿಸ್ಟ್ ಮಾಡಿಡ್ರಿ. ಅಂದ್ರೆ ರಿವಿಷನ್ ಮಾಡೋಕೆ ನಿಮ್ಗೆ ಭಾಳ ಯೂಸ್ ಆಗುತ್ತೆ. ಸಮಾಜ ವಿಜ್ಞಾನದೊಳಗೆ ಯಾವ ರೀತಿ ಓದಬೇಕು, ಅತಿ ಹೆಚ್ಚು ಅಂಕವನ್ನು ಗಳಿಸ್ಬೇಕಂದ್ರೆ ಇದೇ ರೀತಿ ನೋಡ್ರಿ. ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ಒಂದು ಕಡೆ ಬರೆದಿಟ್ರಂದ್ರೆ ನಿಮ್ಗೆ ರಿವಿಷನ್ ಮಾಡೋಕೆ ಭಾಳ ಯೂಸ್ ಆಗುತ್ತೆ. ಮತ್ತು ಇಸ್ವಿಗಳು ಇರ್ತಾವಲ್ರಿ, ಅದನ್ನು ಒಂದು ಕಡೆ ಬರೆದಿಡ್ಬೇಕ್ರಿ. ಕಾಲಾನುಕ್ರಮವಾಗಿ ಬರೀಬೇಕು. ನೀವು ಯಾವ ರೀತಿ ಓದ್ಕೋತ ಹೋಗ್ತಿರಲ್ಲ, ಒಂದೊಂದು ಒಂದೊಂದಾಗಿ ಯಾವ ರೀತಿ ಬರ್ತಾವಲ್ಲ ಅದನ್ನು ಒಂದು ಕಡೆ ಕಾಲಾನುಕ್ರಮವಾಗಿ ಇಸ್ವಿ ಬರ್ಯಾಕ, ಡೇಟನ್ನು ಬರ್ಯಾಕನ ಒಂದು ನೋಟ್ಸ್ ಮಾಡಿರಿ ಒಂದು ಕಡೆ ಶಾರ್ಟ್ಕಟ್. ಅಂದ್ರೆ ಒಂದು ಹತ್ತು ಪೇಜಿಂದು ಸ್ಟಪ್ಲರ್ ಹೊಡೆದಿಡ್ರಿ, ಅದ್ರೊಳಗೆ ಕಾಲಾನುಕ್ರಮ ಬರ್ಕೋತ ಹೋಗ್ರಿ. ಒಂದು ಕಡೆ ಏನು ಮಾಡಿರಿ, ಈ ರೀತಿ ಸಾಹಿತ್ಯಗಳು ಬಂದು ಅಂದ್ರೆ ಅದನ್ನು ಒಂದು ಕಡೆ ಬರ್ಕೋರಿ. ಮತ್ತು ಪ್ರಮುಖ ಸ್ಮಾರಕಗಳು ಯಾರನ್ನು ಯಾರು ನಿರ್ಮಿಸ್ಯಾರ ಅದನ್ನು ಕೂಡ ನೆನ್ಪಿಡ್ರಿ. ಮತ್ತು ಶಾಸನಗಳು ಅದನ್ನು ಯಾರ ಕಾಲದಲ್ಲಿ ಕಂಡು ಬಂದವು, ಶಾಸನಗಳು ಎಲ್ಲಿ ಕಂಡು ಬಂದವು, ಯಾವ ಭಾಷೆಯಲ್ಲಿ ಕಂಡು ಬಂದವು ಅದನ್ನು ಕೂಡ ಒಂದು ಕಡೆ ನೋಟ್ಸ್ ಮಾಡಿರಿ. ನೋಡ್ರಿ, ಹೇಳಾಕತ್ತಿದ್ದು ಎಲ್ಲರಿಗೂ ಗೊತ್ತಿರ್ತದೆ, ಅಂದರೂ ಯಾವ ರೀತಿ ಕರೆಕ್ಟಾಗಿ ನೀಟಾಗಿ ಮಾಡ್ಬೇಕು ಅನ್ನೋದನ್ನು ತಿಳ್ಕೊರಿ. ನೋಡ್ರಿ, ದೇಶೀಯ ಸಾಹಿತ್ಯ ಆತ್ರಿ ಅದ್ರೊಳಗೆ. ಮತ್ತು ವಿದೇಶಿಯ ಸಾಹಿತ್ಯ ಅಂದ್ರೆ ವಿದೇಶಿ ಸಾಹಿತ್ಯ ಅಂದ್ರೇನು ಫಸ್ಟ್ ಓದ್ಕೊಳ್ಳೋದ್ರಿ. ವಿದೇಶಿ ಬರಹಗಾರರು, ಪ್ರ ಪ್ರವಾಸಿಗಾರರು, ವಿದ್ವಾಂಸರು ರಚಿಸಿರುವಂತಹ ಗ್ರಂಥಗಳನ್ನು, ಸಾಹಿತ್ಯಗಳನ್ನು ನಾವು ವಿ ವಿದೇಶಿ ಸಾಹಿತ್ಯ ಅಂತ ಹೇಳಿ ಕರಿತೀವಿ ರೀ. ಇದರಲ್ಲಿ ನೋಡ್ರಿ, ಮೆಗಸ್ತನಿಸ ಇಂಡಿಕಾ, ಹುಯನ್ಸ್ತಾಂಗ ಸಿಯುಕಿ, ಫೈಯನ್ ಗೋಕೋಕಿ, ಸಿಲೋನಿನ್ ದೀಪವಂಶ ಮತ್ತು ಮಹಾವಂಶ, ಟಾಲಿಮೆ ಏನು ಬರೀತಾವ ಜಿಯೋಗ್ರಫಿ. ಇವೆಲ್ಲ ಈ ಗ್ರಂಥಗಳನ್ನು ನಿಮಗೆ ನೆನ್ಪಿಡಬೇಕ್ರಿ. ಇವೆಲ್ಲ ಸಾಹಿತ್ಯಗಳು ಒಂದು ಕಡೆ ಬರೆದಿಡ್ರಿ. ದೇಶೀಯ ಸಾಹಿತ್ಯ ಅಂತೇಳಿ ಹಾಕ್ರಿ, ಸಾವಿರ ಬರೆದಿರುವಂಥ ಸಾಹಿತ್ಯ ಅದನ್ನು ಯಾರು ಬರ್ದಾರ, ಈ ರೀತಿ ಶಾರ್ಟ್ಕಟ್ನಾಗ ನೋಟ್ಸ್ ಮಾಡ್ಕೋತಾ ಹೋಗ್ರಿ. ನೋಡ್ರಿ, ಬರಾನಿಯ ತಾರೀಖ್ ಎ ಫಿರೋಜ್ ಶಾಹಿ. ಈ ರೀತಿ ಎಲ್ಲ ಸಾಹಿತ್ಯಗಳನ್ನು ಬರೆದಿಡ್ಬೇಕ್ರಿ ನೀವು, ಯಾವುದು ಇಗ್ನೋರ್ ಮಾಡಂಗಿಲ್ರಿ. ಇದ್ರೊಳಗೆ ಯಾವುದು ಕೂಡ ಬರಬಹುದು. ಬುಕ್ ಒಳಗೆ ಒಟ್ಟು ಒಂದು ಪಾಯಿಂಟ್, ಒಂದು ಲೈನ್ ಕೂಡ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಫಸ್ಟ್ ಸ್ಟಾರ್ಟಿಂಗ್ ಓದೋರು ಲೈನ್ ಟು ಲೈನ್ ಓದ್ರಿ, ಎರಡನೇ ಮೂರನೇ ಸಲ ಓದೋರು ಎಷ್ಟು ಇಂಪಾರ್ಟೆಂಟ್ ಇರುತ್ತಲ್ಲ ಅದಿಷ್ಟೇ ರಿವಿಷನ್ ಟೈಪ್ ಮಾಡ್ಕೋತ ಹೋದ್ರೆ ಅಂದರೆ ಜಲ್ದಿ ಜಲ್ದಿ ಮುಗಿತದ ನೀವು ಓದೋದು, ಅಂದ್ರೆ ರಿವಿಷನ್ ಕೂಡ ಜಲ್ದಿ ಜಲ್ದಿ ಆಗುತ್ತೆ. ನೋಡ್ರಿ, ಪ್ರಾಕ್ತನ ಆಧಾರಗಳು ನೋಡ್ರಿ, ಇದು ಕೂಡ ಇಂಪಾರ್ಟೆಂಟ್ ಆದ್ರಿ. ಪ್ರಾಕ್ತನ ಆಧಾರಗಳು, ಇದನ್ನು ಪುರಾತತ್ವ ಆಧಾರಗಳು ಅಂತಲೂ ಕೂಡ ಕರಿತೀವಿ ನಾವು, ಪುರಾತತ್ವ ಆಧಾರಗಳು ಅಂತಲೂ ಕರಿತೀವಿ ರೀ. ಎಕ್ಸಾಮ್ ಒಳಗೆ ನೋಡ್ರಿ, ನಿಮಗೆ ಕನ್ಫ್ಯೂಸ್ ಮಾಡೋಕೆ ಪ್ರಾಕ್ತನ ಆಧಾರಗಳನ್ನು ಇದ್ರ ಬಗ್ಗೆ ವಿವರಣೆವಾಗಿ ಬರೀರಿ ಅಂತೇಳಿ ಕೇಳ್ಬಿಟ್ರಂದ್ರೆ ಪ್ರಾಕ್ತನ ಆಧಾರ ಎಂದರೇನಂತ ಕನ್ಫ್ಯೂಸ್ ಮಾಡ್ಕೊತ ಕೊಡ್ಬೇಡ್ರಿ. ಪುರಾತತ್ವ ಆಧಾರಗಳಿಗೂ ಕೂಡ ಪ್ರಾಕ್ತನ ಆಧಾರ ಅಂತೇಳಿ ಕರಿತೀವಿ ರೀ. ಯಾಕಂದ್ರೆ ಆರನೇ ತರಗತಿ ಒಳಗೆ ಆ ಪುರ ಆಧಾರಗಳು ಪಾಠ ಅದ್ರಿ, ಅದರಲ್ಲಿ ಪುರಾತತ್ವ ಆಧಾರ ಅಂತ ಹೇಳಿ ಕೊಟ್ಟಾರ. ಇಲ್ಲಿ ನೋಡ್ರಿ, ಪ್ರಾಕ್ತನ ಆಧಾರ ಅಂತ ಹೇಳಿ ಕೊಟ್ಟಾರ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
ಇದನ್ನು ಪುರಾತತ್ವ ಆಧಾರ ಅಂತಲೂ ಕೂಡ ಕರಿತೀವಿ ರೀ. ಇದ್ರೊಳಗೆ ಬರುವಂತಹ ಹೊಸ ಪಾಯಿಂಟ್ ಯಾವುದಂದ್ರೆ ಶಾಸನಗಳು ಬರ್ತವೆ, ನಾಣ್ಯಗಳು ಬರ್ತವೆ, ಮತ್ತು ನೆಕ್ಸ್ಟ್ ಸ್ಮಾರಕಗಳು ಬರ್ತವೆ, ಮತ್ತು ಭೂ ಉತ್ಖನನಗಳು, ಇವೆಲ್ಲ ಬರ್ತಾವೆ ನೋಡ್ರಿ ಇದ್ರೊಳಗೆ. ಇದೊಂದು ಓದಿದ್ರೆ ನಿಮಗೆ ಟಿ ಇ ಟಿ ಮತ್ತು G P S T R ಬರುವಂತಹ ಒಂದೇ ಟಾಪಿಕ್ ಕವರ್ ಆಗೇ ಬಿಡ್ತದ್ರಿ ನೋಡ್ರಿ. ಭಾಳ ಅಂದ್ರೆ ಒಂದು ಫಸ್ಟ್ ಓದೋರ್ಗೆ ಒಂದು ಒಂದು ತಾಸು, ಒಂದು ತ ಎರಡು ತಾಸು ಹತ್ಬೋದು. ಎರಡು ಮೂರು ಸಲ ರಿವಿಷನ್ ಮಾಡೋರ್ಗೆ ಏನಾಗುತ್ತೆ ರೀ, ಒಂದು ಅರ್ಧ ತಾಸೊಳಗೆ ಜಲ್ದಿ ಜಲ್ದಿ ರಿವಿಷನ್ ಮಾಡ್ಕೋಬೋದು ರೀ. ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಷ್ಟು ಓದ್ಕೋತ ಹೋದ್ರೆ ಈಸಿ ಆಗ್ತದೆ ರೀ. ನೋಡ್ರಿ, ಶಾಸನಗಳು ಪ್ರಾಕ್ತನ ಪ್ರ ಪ್ರಾಕ್ತನ ಅಥವಾ ಪುರಾತತ್ವ ಆಧಾರದಲ್ಲಿ ಬರುವಂಥದ್ದು ಶಾಸನಗಳು ನೋಡ್ರಿ. ಅದಕ್ಕೆ ಸಂಬಂಧಪಟ್ಟಂಗೆ ಜಸ್ಟ್ ನಾವು ಓದ್ಕೋತ ನಿಮಗೆ ಬೋರ್ ಮಾಡ್ಕೋತ ಹೋಗಂಗಿಲ್ಲ ರೀ. ಯಾವ ರೀತಿ ಓದಬೇಕು ಶಾರ್ಟ್ಕಟ್ನಾಗ ಹೇಳ್ಬಿಡ್ತೀನಿ ರೀ ಅಷ್ಟು. ಈ ಬುಕ್ ಒಳಗೆ ನೀವೆಲ್ಲರೂ ಓದೇ ಓದ್ತೀರಿ, ನಾವು ಓದ್ಕೋತ ಹೋಗಂಗಿಲ್ಲ ರೀ, ನಿಮಗೆ ಬೋರ್ ಅನ್ನಿಸ್ತದ ನೋಡ್ರಿ. ಶಾಸನಗಳ ಬಗ್ಗೆ ಬಂದಾಗ ಶಾಸನಗಳು ಯಾವ ಭಾಷೆಯಲ್ಲಿವೆ, ಅದನ್ನು ಯಾವ ರಾಜರ ಕಾಲದಲ್ಲಿ ಆ ಶಾಸನ ಕಂಡು ಬಂದಿತ್ತು, ಮತ್ತು ಆ ಕಂಡು ಬಂದಂತಹ ಸ್ಥಳ, ಇದನ್ನಷ್ಟು ನೀವು ಚೆಂದಾಗಿ ನೋಡ್ಕೊಂಡ್ಬಿಟ್ರೆ ಶಾಸನಗಳ ಬಗ್ಗೆ ತಿಳಿತದ್ರಿ ನೋಡ್ರಿ. ಇಲ್ಲಿ ನೋಡ್ರಿ, ಕದಂಬ ಮನೆತನಕ್ಕೆ ಸೇರಿದ ದೊರೆ ಕಾಕುತ್ಸವರ್ಮನ ಆಡಳಿತದಲ್ಲಿ ಕಂಡು ಬಂದಂಥ ಈ ರೀತಿ ಎಲ್ಲ ಸ್ಮಾರಕಗಳು, ಕನ್ನಡ ಭಾಷೆಯಲ್ಲಿ ಕಂಡು ಬಂದಂಥ ಶಾಸನ, ಸಂಸ್ಕೃತ ಭಾಷೆಯಲ್ಲಿ ಕಂಡು ಬಂದಂಥ ಶಾಸನ, ಮೊದಲ ಶಾಸನ ಯಾವುದು, ಅದು ಎಲ್ಲಿ ಕಂಡು ಬಂತು ಅನ್ನೋದನ್ನು ಶಾರ್ಟ್ಕಟ್ ನೋಟ್ಸ್ ಮಾಡ್ಕೋತ ಹೋಗ್ರಿ. ಇದನ್ನೆಲ್ಲ ನಾನು ಓದ್ಕೋತ ಕೊಡಂಗಿಲ್ಲ ರೀ, ಬೋರ್ ಆಗ್ತದ್ರಿ. ಎಲ್ಲರ ಕಡೆ ಬುಕ್ ಅದು, ಎಲ್ಲರೂ ಓದೇ ಓದ್ತೀರಿ. ಒಟ್ಟು ಸಮಾಜ ವಿಜ್ಞಾನ ಯಾವ ರೀತಿ ಓದಬೇಕು, ಯಾವ ರೀತಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸ್ಬೇಕು ಅನ್ನೋದನ್ನು ಸ್ವಲ್ಪ ಶಾರ್ಟ್ಕಟ್ನಾಗ ಅಷ್ಟು ತಿಳ್ಕೊಳ್ಳೋದ್ರಿ ಈ ವಿಡಿಯೋದೊಳಗೆ. ನೋಡ್ರಿ, ನಾಣ್ಯಗಳ ಬಗ್ಗೆ ಕಂಡು ಬಂತ್ರಿ. ಮತ್ತು ನಾಣ್ಯಗಳ ಬಗ್ಗೆ, ನಾಣ್ಯಗಳ ಸ್ವರೂಪ, ವಿಕಾಸ, ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವ ಅಧ್ಯಯನವೇ ನಾಣ್ಯಶಾಸ್ತ್ರ ನೋಡ್ರಿ. ನಮಗೆ ನಾಣ್ಯಗಳು ಎದಕ್ಕೆ ಬೇಕು, ಎದಕ್ಕೆ ಇಂಪಾರ್ಟೆಂಟ ಅನ್ನೋದನ್ನು ಇಲ್ಲಿ ತಿಳ್ಕೊಬಹುದ್ರಿ. ಎಲ್ಲರೂ ಬುಕ್ ಓದಿರ್ತೀರಿ, ಇದನ್ನು ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಹೇಳ್ಕೊತ ಹೋಗ್ತೀನಿ ನೋಡ್ರಿ. ಇಲ್ಲಿ ನಿಮ್ಗೆ ಏನಾದರೂ ತಿಳಿಲಿಕ್ಕೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ರೀ. ಸಮಾಜ ವಿಜ್ಞಾನ ಎಷ್ಟು ಟಾಪಿಕ್ ಓದಿರಿ ನೀವು, ಇನ್ನೂ ಯಾವ್ದು ನಿಮ್ಗೆ ಓದೋದದ್ರಿ ಅಂಥೇಳಿ. ವಾಲೇಕುಮ್ ಅಸ್ಸಲಾಂ. ಕಾಂಟ್ಯಾಕ್ಟ್ ನಂಬರ್ ಟೆಲಿಗ್ರಾಮ್ ಜಾಯ್ನ್ ಆಗ್ರಿ, ಅಲ್ಲಿ ಏನ್ರಿ ನಿಮ್ಗೆ ಸಮಸ್ಯೆಗಳಿದ್ರೆ ಅಲ್ಲಿ ನೀವು ಮೆಸೇಜ್ ಮಾಡ್ಬೋದು ರೀ ನಮಗೆ. ಈ ನಾಣ್ಯಗಳು ಅಂದರೆ ಯಾವ ರಾಜನ ಕಾಲದಲ್ಲಿ ನಾಣ್ಯಗಳು ಬೆಳಕಿಗೆ ಬಂದವು ಅಂದರೆ ನಾಣ್ಯಗಳು ನೋಡೋದ್ರ ಮೂಲಕ ಆ ರಾಜನು ಯಾವ ರೀತಿ ಅಂದರೆ ಸಂಗೀತಗಾರನಾಗಿದ್ದನೋ ವಿದ್ವಾಂಸನಾಗಿದ್ದನೋ ಅನ್ನೋದನ್ನು ನಾಣ್ಯಗಳ ಮೂಲಕ ತಿಳ್ಕೊತೀವಿ ರೀ. ಅದು ನಾಣ್ಯಗಳು ಬಹಳ ಉಪಯೋಗ ಆಗ್ತದೆ ರೀ. ಇದ್ರೊಳಗೆ ಸ್ವಲ್ಪ ಮಾಹಿತಿ ಅದ್ರಿ, ಚೆಂದಾಗಿ ಓದ್ಕೊರಿ ನೀವು. ಅದನ್ನೆಲ್ಲ ಓದ್ಕೋತ ಕೊಡಂಗಿಲ್ಲ, ಸುಮ್ಮನೆ ಬೋರ್ ಆಗುತ್ತೆ ನಿಮಗೆ. ಮತ್ತು ಸ್ಮಾರಕಗಳು, ಪ್ರಾಕ್ತನ ಆಧಾರಗಳಲ್ಲಿ ಸ್ಮಾರಕಗಳು ಅತ್ಯಂತ ಮಹತ್ವವಾದುದು ಅಂತ ಎಲ್ಲರಿಗೂ ಗೊತ್ತದ್ರಿ. ಭಾರತದ ಸಾಂಸ್ಕೃತಿಕ ಪರಂಪರೆಯ ಜೀವಂತ ಸಾಕ್ಷಿಗಳಾಗಿ ಉಳಿದುಕೊಂಡಿರುವುದು ಯಾವುದಪ್ಪ ಅಂದರೆ ಸ್ಮಾರಕಗಳನ್ನು ನೋಡಿದ ತಕ್ಷಣ ಏನಾಗ್ತದ್ರಿ, ಯಾವ ರೀತಿ ಕಟ್ಟಾರ, ಯಾವ ಶೈಲಿ ಒಳಗೆ ಕಟ್ಟಾರ, ಅದನ್ನು ಕಟ್ಟಿದವ್ರು ಯಾರು, ಎಷ್ಟರಲ್ಲಿ ಕಟ್ಟಾರ, ಯಾವ ಸ್ಥಳದೊಳಗೆ ಕಟ್ಟಾರ, ಯಾವ ರಾಜನ ಆಳ್ವಿಕೆ ಕಾಲದಲ್ಲಿ ಯಾವ ಸ್ಮಾರಕಗಳು ಕಂಡು ಬಂದವು ಅನ್ನೋದನ್ನು ತಿಳ್ಕೊಬಹುದ್ರಿ ನಾವು ಸ್ಮಾರಕಗಳಿಂದ. ಈ ಆಧಾರಗಳಿಂದ ನಾವು ಆ ರಾಜನ ಇತಿಹಾಸವನ್ನು ಓದ್ಬಹುದು ಅಂಥೇಳಿ ಕಾಣ್ತೀವಿ ನಾವು. ನೆಕ್ಸ್ಟ್ ಭೂ ಉತ್ಖನನಗಳು. ಭೂಮಿಯಲ್ಲಿ ಹುದುಗಿ ಹೋಗಿರುವ ಅವಶೇಷಗಳನ್ನು ನಾವು ವೈಜ್ಞಾನಿಕ ಕ್ರಮ ಕ್ರಮಗಳ ಮೂಲಕ ಅದನ್ನು ಭೂಮಿಯಿಂದ ಹೊರಗೆ ತೆಗಿತೀವಿ ನೋಡ್ರಿ, ಅದನ್ನು ನಾವು ಉತ್ಖನನ ಅಂತೇಳಿ ಕರಿತೀವಿ ರೀ. ನೋಡ್ರಿ, ಆ ಉತ್ಖನಗಳಿಂದ ಅಲ್ಲಿರುವಂತಹ ಉತ್ಖನನ ಆಧಾರಗಳ ಮೂಲಕ ನಾವು ಅಲ್ಲಿರುವಂಥ ಯಾವ ಯಾವ ಒಂದು ಸ್ಮಾರಕ ಕಂಡು ಬಂದದ, ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನಾವು ತಿಳ್ಕೊತೀವಿ ರೀ. ಹರಪ್ಪ ನಾಗರಿಕತೆ, ಮೊಹೆಂಜೊದಾರೋ ನಾಗರಿಕತೆ, ಸಿಂಧು ನಾಗರಿಕತೆಗಳು ಯಾವ ರೀತಿ ಕಂಡು ಬರ್ತಾವಲ್ರಿ, ಅದಕ್ಕೆ ಉದಾಹರಣೆ ಆಗ್ತದೆ ನೋಡ್ರಿ. ಉತ್ಖನನದ ಮೂಲಕನೇ ಕಂಡು ಹಿಡಿದು ಕಂಡು ಹಿಡಿದಿರುವಂತಹ ಏನಪ್ಪ ಅಂದ್ರೆ ನಾಗರಿಕತೆಗಳು ರೀ ಅವು. ನೆಕ್ಸ್ಟ್ ಮೌಖಿಕ ಆಧಾರಗಳು ಮತ್ತು ಐತಿಹ್ಯಗಳಲ್ಲಿ ಏನೇನು ಬರ್ತದ ಅಂದ್ರೆ ನೋಡ್ರಿ, ಮೌಖಿಕ ಪರಂಪರೆಯ ಮಾನವ ಸಮಾಜದ ನೆನಪುಗಳ ಚರಿತ್ರೆಯೂ ಹೌದು ಎಂದು ಭಾರತದ ಬಹುಮುಖಿ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಲು ನಾವು ಏನಪ್ಪ ಅಂದ್ರೆ ಮೌಖಿಕ ಆಧಾರಗಳನ್ನು ಉಪಯೋಗಿಸ್ತೀವಿ ನೋಡ್ರಿ. ಏನಾದರೂ ನಿಮಗೆ ಸ ಪ್ರಶ್ನೆಗಳಿದ್ರೆ ಕೇಳ್ಬೋದ್ರಿ. ನೋಡ್ರಿ, ಮೌಖಿಕ ಮೌಖಿಕ ಆಧಾರಗಳು ಅಂದರೆ ಹಾಡು, ಕಾವ್ಯ, ಲಾವಣಿಗಳ ರೂಪದಲ್ಲಿ ನಾವು ಮೌಖಿಕ ಆಧಾರಗಳನ್ನು ಕಾಣ್ತೀವ್ರಿ ಇಲ್ಲಿ. ಇದಿಷ್ಟು ಓದ್ಕೊಂಡು ನೀವು ಶಾರ್ಟ್ಕಟ್ನಾಗ ನೋಟ್ಸ್ ಮಾಡ್ಕೊಂಬಿಡ್ರಿ, ಈಸಿ ಆಗ್ತದೆ. ಮತ್ತು ಇದೆಲ್ಲ ಓದ್ಕೋತ ಕೊಡಂಗಿಲ್ಲ ರೀ, ಮತ್ತು ಬಾಕ್ಸ್ ಒಳಗೆ ಬರ್ತದಲ್ಲ, ಇದನ್ನು ನೀವು ಓದ್ಬೇಕು ನೋಡ್ರಿ, ಭಾಳ ಇಂಪಾರ್ಟೆಂಟ್ ಇರ್ತದೆ ರೀ, ಇಗ್ನೋರ್ ಮಾಡೋಕ್ಕೆ ಹೋಗಬೇಡ್ರಿ. ಉತ್ಖನನ ಅಂಥೇಳಿ ಓದ್ದೇವಲ್ರಿ, ಅದನ್ನು ಯಾವ ವಿಧಾನದ ಮೂಲಕ ಏನನ್ನು ಉಪಯೋಗಿಸಿ ಮಾಡ್ತಾರ ಅಂಥೇಳಿ ಟಿ ಇ ಟಿ ಒಳಗೆ ಇದು ಬೇಕಾದ್ರೆ ಪ್ರಶ್ನೆ ಪತ್ರಿಕೆ ತೆಗೆದು ನೋಡ್ರಿ. ಮತ್ತು ಮುಂದೆ ಬರುವಂಥ ಟಿ ಇ ಟಿ ಆಗಲಿ, G P S T R ಆಗಲಿ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಇತಿಹಾಸ ಅನ್ನೋದು ಅಂದರೆ ಸಮಾಜ ವಿಜ್ಞಾನ ಸಬ್ಜೆಕ್ಟ್ ಭಾಳ ಇಂಪಾರ್ಟೆಂಟ್ ಆಗ್ತದೆ ರೀ. ಎಲ್ಲರೂ ಕೂಡ ಓದ್ಬೇಕು ರೀ. ಆರರಿಂದ ಹತ್ತನೇ ತರಗತಿ ಪುಸ್ತಕವನ್ನು ತೊಗೊಂಡು ಓದಕ್ಕೆ ಸ್ಟಾರ್ಟ್ ಮಾಡಿರಿ. First P U C, second P U C book ಇದ್ದರೂ ಕೂಡ ಓದ್ರಿ, ಭಾಳ ಚಲೋ ಆಗ್ತದೆ ರೀ. ನೋಡಿರಿ, ಈ ವಿಡಿಯೋದೊಳಗೆ ಒಂದು ಸ್ವಲ್ಪ ನಿಮ್ಗೆ ಯೂಸ್ ಆಗ್ತದೆ ಅನ್ಕೋತೀನಿ ನಾನು. ಯಾವ ರೀತಿ ಓದಬೇಕು, ಆಧಾರಗಳ ಪಾಠದ ಮೇಲೆ ಯಾವ ರೀತಿ ಸ್ವಲ್ಪ ಶಾರ್ಟ್ಕಟ್ನಾಗ ನೋಟ್ಸ್ ಮಾಡ್ಬೇಕಂತೇಳಿ ತಿಳಿತತ್ ಅನ್ಕೋತೀನಿ. ಎಲ್ಲರಿಗೂ thank you.